ಈಗ ನಮ್ಮ ಜೊತೆಗೆ ಶಿವಾಜಿ ಕಾಗಣಿಕರವರು ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವರ ಹೆಸರು ಮನೆ ಮಾತಾಗಿದೆ. ಸಮಾಜ ಸೇವೆಯೇ ಇವರ ಉಸಿರು. ಗ್ರಾಮೀಣ ಭಾಗದಲ್ಲಿ ಸಾವಿರಾರು ಜನರಿಗೆ ಇವರು ಅನೇಕ ಸೌಲಭ್ಯಗಳನ್ನು ತಲುಪಿಸಿದ್ದಾರೆ. ಮನೆ ಮನೆಗೆ ಹೋಗಿ ಇವರು ಅವರ ಕೆಲಸಗಳನ್ನು ಬಗೆಹರಿಸಿದ್ದಾರೆ. ರೇಷನ್ ಕಾರ್ಡ್ ಆಗಲಿ ಅಥವಾ ಹೊಲದ ಉತ್ತಾರ ಆಗಲಿ, ಯಾವುದೇ ವಿಷಯ ಇರಲಿ, ಇಂಥ ವ್ಯಕ್ತಿ ನಮ್ಮ ಜೊತೆಗೆ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಿಕ್ಕದ್ದು ಬಹಳ ಸಂತೋಷದ ವಿಷಯ. ಈಗ ನಾವು ಅವ್ರ ಜೊತೆ ಮೊದಲು ಆ ಶುಭಾಶಯಗಳನ್ನು ಅವರಿಗೆ ಹೇಳ್ತಾ, ಶಿವಾಜಿ ಸರ್, ತಮಗೆ ನಮ್ಮ ವಾಹಿನಿ ಮುಖಾಂತರ ತಮಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳು.
ಶತಶಃ ಧನ್ಯವಾದಗಳು.
ಸರ್, ನಿಮ್ಮ ಸಮಾಜ ಸೇವೆ ಬಗ್ಗೆ ಸ್ವಲ್ಪ ವಿವರವಾಗಿ 5 ನಿಮಿಷ ನೀವು ಎಲ್ಲವರು, ಏನು ಮಾಡ್ತಾಯಿದ್ರಿ, ಮೊದಲು ಏನಿದ್ರಿ, ಎಲ್ಲವನ್ನ ನಮ್ಮ ಓದುಗರಿಗೆ ಹಂಚಿಕೊಂಡ್ರೆ ಅದೇ ನಮ್ಮ ಸೌಭಾಗ್ಯ ಅಂತ ತಿಳ್ಕೊತೇವೆ. ಈಗ ಬನ್ನಿ ಸ್ನೇಹಿತರೆ, ಹಿರಿಯರು, ಮಾರ್ಗದರ್ಶಕರು, ಸಮಾಜ ಚಿಂತಕರು, ತಾವು ಇವರ ಮಾತುಗಳನ್ನು ಶಾಂತ ರೀತಿಯಿಂದ ಕೇಳಬೇಕಾಗಿ ತಮ್ಮಲ್ಲಿ ನಾವು ನಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೇವೆ. ಇವರ ಮಾರ್ಗದರ್ಶನ ಬಹಳ ಮಹತ್ವವಿದೆ. ಇಂದಿನ 18ರಿಂದ 35 ವರ್ಷದ ಏನು ಯುವಕರಿದ್ದಾರೆ, ದಾರಿ ತಪ್ತಾ ಇದ್ದಾರೆ, ಅವರ ದಾರಿಯ ಸರಿ ದಾರಿಗೆ ತರುವ ಸಲುವಾಗಿ ನಮ್ಮ ಚಾನಲ್ ಪ್ರಾರಂಭ ಆಗಿದೆ. ನಮಸ್ಕಾರ ಸರ್, ತಮ್ಮ ವಿಚಾರಗಳನ್ನು ಈಗ ನಮ್ಮ ವಾಹಿನಿ ಜೊತೆಗೆ ನೀವು ಹಂಚಿಕೊಳ್ಬೇಕಂತ ಕೇಳ್ಕೊತಾ ಇದ್ದೇವೆ.
ನಮಸ್ಕಾರ. ಇವತ್ತು ಈ ಯೂಟ್ಯೂಬ್ದವರು ಏನು ಒಂದು ವಿಷಯ ಇಟ್ಕೊಂಡಿದ್ದಾರೆ, ಆ ವಿಷಯ ಕೇಳಿನೇ ನಾನು ನನ್ನ ಹೃದಯ ತುಂಬ ಹರ್ಷನಿಂದ ತುಂಬ ತುಂಬಿ ಬಂದಿದೆ. ಯಾಕಂದರೆ ಅವ್ರು ಹೇಳೋದು ನೂರಕ್ಕೆ ನೂರಷ್ಟು ನಿಜ. ಈ ಭಾರತ ದೇಶದ್ದು ಭವಿತವ್ಯ ಯಾರ ಕೈಯಾಗದ ಅಂತ ಕೇಳಿದ್ರೆ, ಇವತ್ತಿನ ಯುವಕರನ್ನೇ ನಾಳೆ ನಮ್ಮ ಭಾರತ ದೇಶದ ಭಾವಿ ಆಧಾರ ಸ್ತಂಭಗಳು. ಆದರೆ ಈ ಆಧಾರ ಸ್ತಂಭಗಳು ಏನದಾವ, ಅವು ಗಟ್ಟಿಮುಟ್ಟಬೇಕು. ಆದ್ರೆ ಇವತ್ತು ನೋಡಿದ್ರೆ ಅವು ಹೆಂಗೆ ಉಳಿಯವು? ಗಟ್ಟಿಮುಟ್ಟಿ ಆಗೋದು ಇರಲಿ, ಒಂದು ಸ್ವಲ್ಪ ದೂಡಿದ್ರೆ ಹೋಗಿ ಬೀಳುವಂಥ ಪರಿಸ್ಥಿತಿ. ಚೈನಿಗೆ ಹೊಂಟಾರ, ಸೆರೆ ಕುಡಿತಿದ್ದಾರೆ, ಮತ್ತು ಗುಂಡಾಗರ್ದಿ, ಮತ್ತು ಯಾವ್ಯಾವ ಪಕ್ಷ ಜನರ ಬೆನ್ನತ್ತಿ ಅವರು ಸೇವಾ ಮಾಡತ್ತಿದ್ದಾರೆ. ಇವ್ರ ಕಡೆಯಿಂದ ದೇಶ ಸೇವೆದ ಬಗ್ಗೆ ನಾವು ಅಪೇಕ್ಷೆ ಮಾಡೋದಾದರೆ ನನಗರೆ ಭಾಳ ಕಠಿಣ ಅಂತ ಹೇಳಿ ಕ್ಯಾಸು ಅನ್ನಿಸ್ತದೆ. ನಾನು ನಿಮ್ಮಂಗನೇ ಎಲ್ಲರೂ ಹಂಗನೇ ನಾನು ಶಾಲೆಗೆ ಹೋದೆ. ಆದ್ರೆ ನಾವು 8 ಮಂದಿ ಅಣ್ತಮ್ಮರು, ನಮ್ಮ ಮನೆಯವ್ರು ಯಾರೂ ಕಲ್ತಿರಲಿಲ್ಲ. ನಾವು ಒಬ್ಬನೇ ಸಾಲಿಗೆ ಹೋದೆ.
ನಾ ಕುರುಬ. ನಮ್ಮವಾಗ ಪಸಂದಿರಲಿಲ್ಲ ನಾ ಸಾಲಿಗೆ ಹೋಗೋದು. ನಮ್ಮವ್ವ ಒಂದು ದಿವಸ ಹೇಳ್ತಾಳೆ ನಂಗೆ ಊಟ ಮಾಡುವಾಗ, ಏ ಶಿವ, ನಮ್ಗೆ ಸಾಲಿ ಯಾರು ಕಲಿಯೋದು? ಆ ಹಾರೋರು ಕಲಿಯೋದು. ಯಾಕಂದ್ರೆ ಅವ್ರಿಗೆ ಮಾಮಲೆದಾರ ಆಗೋದಿರ್ತದೆ. ಆ ಪಾಟೀಲ್ರು ಕಲಿಯೋದು ಯಾಕಂತಂದ್ರೆ ಅವ್ರಿಗೆ ಪೊಲೀಸ್ ಪಾಟೀಲ್ ಆಗೋದಿರ್ತದೆ. ನಾವು ಏನು, ನಮ್ಮದು ಈ ಕುರಿ ಸಾಕಾಣಿಕೆ ಕೆಲಸ ರಾಜ ಕೆಲಸ. ಅದನ್ನು ಮಾಡಿದ್ರೆ ಆಕಿ ಬಾಯಾಗ ಹೇಳ್ತಾಳೂ ಮತ್ತು ಉಚ್ಚಿನೂ ಹೊಯ್ತಾಳೆ. ಆವಾಗ ನಂಗೆ ಈ ಥರ ಅರ್ಥ ಆಗಲಿಲ್ಲ. ಆದರೂ ಏನೋ ನಮ್ಮ ಅಕ್ಕನ ಕೃಪೆಯಿಂದ ನಾ ಹಂಗೆ ಸಾಲಿಗೆ ಹೋಗ್ತಾ ಉಳಿದೆ. ಈ ಮೂರನೇ ತರಗತಿ ಕಲಿಯುವಾಗ ಸಾನಿ ಗುರುಜಿಯವ್ರದ್ದು ಒಂದು ಪಾಠ ಬಂತು, ಭೂತದಯ ಅಂಥೇಳಿ. ಆ ಪಾಠ ನನ್ನ ಜೀವನದಾಗ ಒಂದು ಅದೃಶ್ಯ ಅಂತ ಒಂದು ಇದ ತಂದು ಕೊಟ್ಟಿತು. ಅವರು ಪಶು ಪ್ರಾಣಿ ಮೇಲೆ ಮಾಡೋ ಪ್ರೇಮ ನೋಡಿದ್ರೆ ನಮ್ಗೆ ಅಷ್ಟು ಆಗಾಕಿಲ್ಲ. ಯಾಕಂದರೆ ಒಂದು ಪಕ್ಷಿ ಬಿದ್ದು ಗಾಯ ಹೊಂದಿರ್ತದೆ, ಅದ್ರದ್ದು ಸೇವೆ ಮಾಡ್ತಾರೆ, ಸತ್ತೋದ ನಂತರ ಅಳ್ತು ಅದನ್ನು ಮಣ್ಣು ಕೊಡ್ತಾರೆ. ಅಷ್ಟೇ ಅಲ್ಲದೆ ಅದ್ರ ಸುತ್ಕಾನು ಪಾಲಿಸ್ತಾರೆ. ಅಷ್ಟೆಲ್ಲ ನಮ್ಮ ಕಡೆಯಿಂದ ಆಗಕ್ಕೆ ಶಕ್ಕಿಲ್ಲ. ಆದರೆ ಕನಿಷ್ಠ ಪಕ್ಷಿ ನಮ್ಮ ಸುತ್ತಮುತ್ತ ಇರೋ ಯಾರು ಮನುಷ್ಯರದಾರ, ಅವ್ರ ಮ್ಯಾಗರೆ ನಾವು ಪ್ರೇಮ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತೇಳಿ ಕ್ಯಾಸು ಮನಸ್ಸು ಗಟ್ಟಿ ಮಾಡಿ ಪ್ರತಿಜ್ಞೆ ಮಾಡಿ ನಾನು ಆವತ್ತಿಂದ ನನ್ನ ವರ್ಗನಾಗಿರೋ ಎಲ್ಲ ಮಿತ್ರರ ಜೊತೆ, ಮೈತ್ರಿನ ಜೊತೆ ನಾನು ಅವ್ರು ಎಷ್ಟೇ ಹೊಡೆದ್ರು ಬಡಿದ್ರು ನಾ ಅವ್ರ ಜೊತೆ ನಾ ಸಂಪರ್ಕ ಮಾಡಿ ಅವ್ರ ಅಡೆ ಅಡಚಣೆಗೂ ಸಹಾಯ ಮಾಡಲಿಕ್ಕೆ ಶುರು ಮಾಡಿದೆ. ಭಾಳಷ್ಟು ಮಕ್ಕಳು ಹುಡುಗರು ಗಣಿತ ಬರ್ತಿರಲಿಲ್ಲ, ಸರ್ಗಳು ಭಾಳ ಬಡಿತಿದ್ರು. ಆವಾಗ ಅವ್ರಿಗೆ ನಾನು ಗಣಿತನೂ ಕಲಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡಿದೆ. ಸಾನಿ ಗುರೂಜಿಯವ್ರದ್ದು ಪ್ರೇರಣೆ ತೊಗೊಂಡು ನಾನು ವಿಚಾರ ಮಾಡಿದೆ, ನಮ್ಮ ಭಾರತ ದೇಶಕ್ಕೆ ಸ್ವರಾಜ್ ಬಂದದ, ಆದರೆ ಸ್ವರಾಜ್ ಬರಬೇಕಾದ್ರೆ ನಾವೆಲ್ಲರೂ ಕಲಿಬೇಕು ಅಂಥೇಳಿ ಕೆಸು ಶಾಲೆ ಕಲಿಸೋ ಸಂದರ್ಭದಾಗ ಬಡ ಜನರು ಮಕ್ಕಳನ್ನು ಕರ್ಕೊಂಬಂದು ಶಾಲೆಗೆ ಹಾಕೋದು, ಅಭ್ಯಾಸದಾಗ ಹಿಂದೆ ಅವ್ರನ್ನ ಕಲಿಸೋದು, ಹಿಂಗೆಲ್ಲ ಮಾಡ್ಕೊತ ಬಂದೆ. ಆದರೆ ಶಿಕ್ಷಕನಾಗಬೇಕಂತ ಮನಸ್ಸಿತ್ತು. ಅದ್ರ ಸಲುವಾಗಿ ಕಾಲೇಜ್ ಕಲೀಲಿಕ್ಕೆ ಹೋದೆ. ಆದರೆ 2 ವರ್ಷ ಕಾಲೇಜ್ ಆದ ನಂತರ ನನ್ನ ತಲೆಗೆ ವಿಚಾರ ಬಂತು, ನಾನು ಹೈಸ್ಕೂಲ್ ಮಾಸ್ತರ್ ಆದ್ರೆ ನಾ ಯಾರಿಗೆ ಕಲಿಸ್ಬೋದು? ಮಧ್ಯಮ ವರ್ಗದವರು, ಯಾರಿಗೆ ಪರಿಸ್ಥಿತಿ ಚಲೋ ಅದೇ ಅಂಥವ್ರನ್ನೇ ಆವಾಗ ಹೈಸ್ಕೂಲ್ಗೆ ಬರ್ತಿರು. ಆದರೆ ಇನ್ನೂ ಎಷ್ಟೋ ಜನರು ಇನ್ನೂ ಶಾಲೆ ಮಾರಿನ ನೋಡಿರಲಿಲ್ಲ. ಅಂತ ಅತಿ ದುರ್ಗಮ ಭಾಗದಾಗಿರೋ ಜನರ ಬಗ್ಗೆ ಏನು ಅಂತ ಕೆಲಸ ಅಂತ ವಿಚಾರ ಮಾಡುವಾಗ, ಇಲ್ಲ, ಸೇವಾ ಮಾಡಬೇಕಾದ್ರೆ ಇವ್ರದ್ದು ಮಾಡಬೇಕು ಅಂತ ಹೇಳಿ ಕೆಲಸ ನಿರ್ಣಯ ಮಾಡಿ 1972ನಾಗ BSc ಕೊನೆಯ ಎಕ್ಸಾಮ ಬಿಟ್ಟು ಕೆಲಸ ನಾನು ಒಂದು ಅಖಿಲ ಭಾರತೀಯ ತರುಣ ಶಾಂತಿ ಸೇನೆದಾಗ ಸಹಭಾಗಿಯಾಗಿ 15 ದಿವಸ ಶಿಬಿರ ಮುಗಿದ ನಂತರ ನಾನು ನೇರವಾಗಿ ಕಟ್ಟನ್ಬಾವಿ ಅನ್ನೋ ಊರಿಗೆ ಹೋದೆ. ಊರನ್ನೇ ಹೋದ ನಂತರ ಸಮಸ್ಯೆನೇ ಸಮಸ್ಯೆಗಳು. ಆವಾಗ ನಾ ಸಾನಿ ಗುರುಜಿ ಕೇಳಿದೆ, ಗುರುಜಿಯವರ ನೀವು ಸೇವಾ ಮಾಡ್ಲಿಕ್ಕೆ ಹೇಳಿದಿರಿ, ಇಲ್ಲಿ ಏನು ಮಾಡಲಿ ಹೇಳ್ರಿ? ಎರಡು ಹೊತ್ತು ಊಟಕ್ಕೆ ಅವ್ರಿಗಿಲ್ಲ, ಇರ್ಲಿಕ್ಕೆ ಮನೆ ಇಲ್ಲ. ಮನೆ ಅಂದರೆ ಹೆಂಗೆ? ಮಳೆ ಬಂದ್ರೆ ಹೊರಗೆ ಸಣ್ಣ ಹನಿ, ಒಳಗೆ ದೊಡ್ಡ ಹನಿ. ಆವಾಗ ಇದು ಆದರೂ ನಾನು ಪ್ರತಿಜ್ಞೆ ಮಾಡಿದ್ದೆ, ಸಮಾಜ ಸೇವಾ ಮಾಡೋದು ಅಂತೇಳಿ ಕೆಲಸ ಗುರುಜಿಯವ್ರಿಗೆ ಹೇಳಿದೆ ನಾನು. ಗುರುಜಿಯವರ, ಈ ಸಮಾಜ ಸೇವೆ ಅಂದರೆ 1 ವರ್ಷ 2 ವರ್ಷ ನನ್ನ ದೇಶಕ್ಕೆ ಸಾಲಾಕಿಲ್ಲ, ನನ್ನ ಕೊನೆ ನನ್ನ ಈ ಶರೀರದಾಗ ಪ್ರಾಣ ಇರೋ ತನಕ ಕೊನೆ ತನಕ ನನ್ನ ಭಾರತ ಸೇವಾ ದೇಶದ ಸೇವಾ ಮಾಡ್ತೀನಿ ಅಂತ ಕೆಲಸ ಅಂತ ಅವ್ರಿಗೆ ನಾನು ಹೇಳಿದೆ. ಸೇವಾ ಮಾಡೋಕ್ಕೆ ಬೇಕಾಗಿತ್ತು. ಆ ಕಡೆ ಈ ಕಡೆ ಹಳ್ಳಿಗೆ ಸುತ್ತಾಡುವಾಗ ನಿರಕ್ಷರದ ಸಂಖ್ಯೆ, ಶಾಲೆ ಕಲಿಯೋ ವಯಸ್ಸಿನಾಗಲೇ ಮಕ್ಕಳಿಗೆ ಶಾಲೆ ಇಲ್ಲ ಅಂಥೇಳಿ ರಾತ್ರಿ ಶಾಲೆ ತೆಗೆದು ಶಾಲೆ ಕಲಿಸಲಿಕ್ಕೆ ಪ್ರಾರಂಭ ಮಾಡಿದೆ. ಹಾಗೆ ಹೆಣ್ಮಕ್ಳದು ಅಡುಗೆ ಮನೆ ಪರಿಸ್ಥಿತಿ ನೋಡಿದ್ರೆ ಹೇಳಬಾರ್ದು. ಪಾಪ ಪ್ರತಿಯೊಬ್ಬ ಹೆಣ್ಮಗಳಿಗೆ 3ರಿಂದ 4 ತಾಸು ಮನೆಯೊಳಗೆ ಹಸಿ ಕಟ್ಟಿಗೆ ಹಸಿ ಕುಳ್ಳನ್ನು ತಗೊಂಡು ಅಡುಗೆ ಮಾಡುವಾಗ ಪಾಪ ಒಲೆ ಮುಂದೆ ಇಷ್ಟು ಬೋದಿ ಅದ್ರಾಗನ ಕಣ್ಣೀರು ಸುರಿಸ್ಕೊಂತ ಆಕೆ ಅಡುಗೆ ಮಾಡೋದು. ನಾನು ಮತ್ತು ಅಷ್ಟೇ ಅಲ್ಲದೇ 4 ತಾಸು ಕೆಲಸ ಮಾಡೋ ಬಾಯಿಗೆ ಒಬ್ಬರಿಬ್ಬರು ಹೆಣ್ಮಕ್ಳಿದ್ದರೆ ಅವ್ರನ್ನ ಕೂದಲ ಬಾಚಿ ಸಾಲಿಗೆ ಕಳಿಸುವಷ್ಟು ಅಕ್ಕಿ ಕಡೆ ವೇಳೆ ಇರಲಿಲ್ಲ. ಆವಾಗ ಹೆಂಗಾಗೋದು ಅಂತ ಕೆಲಸ ಅಂತ ವಿಚಾರ ಮಾಡುವಾಗ ನನಗೆ ಖಾದಿ ಕಮಿಷನ್ ಕಡೆಯಿಂದ ಬೆಳಗಾವಿ ಜಿಲ್ಲಾ ಖಾದಿ ಗ್ರಾಮೋದ್ಯೋಗ ಸಂಘದ ಆವಾಗಿನ ಅಧ್ಯಕ್ಷರು ಶ್ರೀರಂಗ ಕಾಮತನ್ನ ಸ್ವಾತಂತ್ರ್ಯ ಯೋಧರು, ಅವರು ನನಗೆ ಗೋಬರ್ ಗ್ಯಾಸ್ ಪ್ಲ್ಯಾಂಟ್ ಬಗ್ಗೆ ನನಗೆ ತಿಳುವಳಿಕೆ ಕೊಟ್ಟರು. ತ್ರ್ಯಂಬಕೇಶ್ವರಿಗೆ ಹೋಗಿ ಅದನ್ನು ಕಲ್ಕೊಂಬಂದೆ. ಆ ನಂತರ ಊರೂರಿಗೆ ಹೋಗಿ ಜನರಿಗೆ ಭೇಟಿಯಾಗಿ ತಿಳಿಸಿ ಹೇಳಿ ನಾ ಗೋಬರ್ ಗ್ಯಾಸ್ ಪ್ಲ್ಯಾಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. KVIC model ಅಂದರೆ ಖಾದಿ ಕಮಿಷನ್ ಮಾಡೆಲ್ 300ರಷ್ಟು ಹೆಚ್ಚು ಪ್ಲ್ಯಾಂಟನ್ನು ಮಾಡಿದೆ. ಆವಾಗನೇ ಜನಜಾಗರಣ ಸಂಸ್ಥೆ ಅಂತ ಅನ್ನೋದು ನಾವೆಲ್ಲರೂ ಕೂಡಿ ಹುಟ್ಟಾಕಿ ಈ ಸಂಸ್ಥೆಯ ಮುಖಾಂತರ ನಾವು ಗೋಬರ್ ಗ್ಯಾಸ್ ಪ್ಲ್ಯಾಂಟ ಮತ್ತು ರಾತ್ರಿ ಶಾಲೆ ಕೆಲಸ ಮುಂದೆ ವರ್ಷೋಣ ಅಂತ ಕೆಲಸ ಒಂದು ನಿರ್ಧಾರ ಮಾಡಿ ನಾನು ದೀನ್ ಬಂಧು ಪ್ಲ್ಯಾಂಟನ್ನು ಹೋಗಿ ಕಲ್ಕೊಂಬಂದೆ. ಸರ್ಕಾರಿ ಅನುದಾನವೂ ಬಂತು. ಒಂದು 30,000ರಷ್ಟು ನಾನು ಹುಕ್ಕೇರಿ ತಾಲೂಕು, ಬೆಳಗಾವಿ ತಾಲೂಕು ಮತ್ತು ಖಾನಾಪುರ ತಾಲೂಕದಾಗ ಗೋಬರ್ ಗ್ಯಾಸ್ ಪ್ಲ್ಯಾಂಟನ್ನು ನಾನು ನಿರ್ಮಾಣ ಮಾಡಿದೆ. ತಕ್ಕ ಮಟ್ಟಿಗೆ ಹೆಣ್ಮಕ್ಳ ಕಷ್ಟ ಕಮ್ಮಿಯಾಗಿ ನಮ್ಮದೇ ಶಗನ, ನಮ್ಮ ಶಗನಿಂದ ಬರೋ ಗ್ಯಾಸ, ಅದಕ್ಕೆ ರೊಕ್ಕ ಕೊಡಬೇಕಾಗಿಲ್ಲ. ಅಷ್ಟೇ ಅಲ್ಲದೇ ಗ್ಯಾಸು ಮತ್ತು ಬಾಯ್ ಪ್ರಾಡಕ್ಟ್ ಅಂತ ಹೇಳಿ ಗ್ಯಾಸು ಉತ್ತಮ ಮ್ಯಾನ್ಯೂರನ್ನು ಅದರಿಂದ ಸಿಗ್ಲಿಕ್ಕೆ ಶುರುವಾಯಿತು. ಅದಕ್ಕಿಂತ ಹೆಚ್ಚು ಚಿಂತಾಜನಕ ಮಾತು ಏನಂದರೆ, ಆ ಊರಿಗೆ ಕೆಲವು ಜನರು ಈಗ ನಾವು ನಮ್ಮ ಹೆಣ್ಣು ಕೊಡೋದಿಲ್ಲ, ನಮ್ಮ ಹೆಣ್ಣು ಕೊಟ್ಟ ನಂತರ ಬಾವ್ಯಾಗ ಬಿದ್ದ ಕ್ಯಾ ಸಾಯಕ್ಕಿತಾನು, ನೀರಿಗೆ ಹೋಗಿ ಬಾಯಾಗ ಬಿದ್ದು ಸಾಯಕ್ಕಿತಾನು, ಮನ್ಯಾಗ ಉಳಿದ್ರೂ ನಮಗೆ ಪರವಾಗಿಲ್ಲ ಅಂತೇಳಿ ಕೆಲಸ ಅಂತೇಳಿ ಅಂದಾಗ ಅರರ ಹೆಂಗಾಗೋದು ಊರಿಂದು, ಹೆಣ್ಮಕ್ಳನ್ನ ಕೊಟ್ಟರೆ ಈ ಊರು ಇರೋದೇ ಊರು ಇರೋದು ಹೆಂಗೆ, ಊರು ಬಿಟ್ಟು ಹೋಗ್ಲಿಕ್ಕೂ ಶಕ್ಯ ಇಲ್ಲ. ಯಾಕಂದರೆ ಬೇರೆ ಕಡೆ ಹೋಗಿ ಮನೆ ಎಲ್ಲಿ ಕಟ್ಟೋದು ಮತ್ತು ಕೆಲಸ ಎಲ್ಲಿ ಮಾಡೋದು ಅಂತ ಕೆಲಸ. ನೀರಿನ ಸಮಸ್ಯೆ ಬಗೆಹರಿಸೋ ಸಂದರ್ಭದಾಗ ವಿಚಾರ ಮಾಡುವಾಗ ನನಗೆ ಒಬ್ಬರು ಪುಣಾದಿಂದ ಹೆಣ್ಮಗಳು ವಿದ್ಯಾ ಪಟವರ್ಧನು ಅವ್ರು ನನಗೆ ಒಂದು ಪತ್ರ ಬರೆದರು. ಅದೇನೆಂದರೆ, ಏ ಶಿವಾಜಿ, ಯಾಕೋ ನೀರು ನೀರು ಅಂತ ಎದೆ ಬಡ್ಕೊಳತಿ, ಹೋಗಿ ಅಣ್ಣಾ ಹಜಾರರ ಕಡೆ ಮತ್ತು ನೋಡಿ ಬಾ ಅವ್ರ ನೀರಿನ ಸಮಸ್ಯೆ ಹೆಂಗೆ ಬಗೆಹರಿಸ್ಯಾರಂತ. ಒಂದು 2 ದಿವ್ಸನಾಗನೇ ಕಟ್ಟಂಬಾವಿ ಒಂದು 30ಅಷ್ಟು ಹೆಣ್ಮಕ್ಳನ್ನು ಒಂದು ಸಲ ಮತ್ತೊಂದು ಸಲ ಒಂದು 30ಅಷ್ಟು ಗಂಡು ಮಕ್ಕಳನ್ನ ಕರ್ಕೊಂಡು ಹೋಗಿ ಅದನ್ನೆಲ್ಲ ತೋರಿಸ್ಕೊಂಡು ಬಂದಾಗ ಅವ್ರಿಗೆ ಮನವರಿಕೆ ಆಯಿತು. ಹೌದು, ನಾವು ಏನಾರೇ ಮಾಡಿದರೆ ನೀರು ಸಿಗ್ತದ ಅಂತ ಕೆಲಸ. ಜಲಾನಯನ ಪ್ರದೇಶ ಅಭಿವೃದ್ಧಿ ಯೋಜನೆ ಅದ್ರಾಗೆ ಚರಂಡಿಗಳ ಮುಖಾಂತರ ನೀರು ತಡೆ ಹಿಡೀರಿ, ನೀರು ಮಣ್ಣು ತಡೆ ಹಿಡೀರಿ, ನೀರು ಇಂಗಿಸ್ರಿ, ಗಿಡ ಮರಗಳ ನಿರ್ಮಾಣ, ಕೆರೆ ನಿರ್ಮಾಣ, ಗಲ್ಲಿ ಪ್ಲಗ್ಸು, ಹಳ್ಳಕ್ಕೆ ಹೀಗೆಲ್ಲ ಮಾಡಿ ಕಡಿಕೆ ಆ ಊರಾಗ ಕೆರೆಗೆ ನೀರು ಬಂತು, ಬಾಮಿಗೇನು ನೀರು ಬಂತು, KMFದಿಂದ ಬಂತು.
ಶಿವಾಜಿ ಅವರೇ, ನೀವು ರಾಜ್ಯ ಪ್ರಶಸ್ತಿ ಬಂದಾಗ ಅದನ್ನು ನಿರಾಕರಿಸಿದಿರಿ ಅಂಥೇಳಿ ಒಂದು ವಿಷಯ ಇಡೀ ರಾಜ್ಯದ ತುಂಬ ಎಲ್ಲ ಸುದ್ದಿ ಮಾಡಿತ್ತು.
ನನಗೆ ಇದು ಪುರಸ್ಕಾರ ಬಂದಿದ್ದು ಗೊತ್ತೇ ಇರಲಿಲ್ಲ. ಒಬ್ಬರು TV ಚಾನಲ್ದವರು ನನ್ನ ಹುಡುಕೊಂತ ಬಂದರು. ಅವ್ರಿಗೆ ಯಾರ ಹೆಸರಂತ ನಂಗೆ ಗೊತ್ತಿಲ್ಲ. ಅವರು ನನಗೆ ಕೇಳ್ತಾರೆ, ಏನು ಶಿವಾಜಿ, ನಿನಗೆ ಗೊತ್ತೈತೇನಿಲ್ಲ ಅಂತ ಕೇಳಿದಾಗ, ಇಲ್ಲರಿ ನಂಗೇನು ಗೊತ್ತಿಲ್ಲ, ಮತ್ತು ಹಿಂಗಿಂಗಿಲ್ಲ ಪುರಸ್ಕಾರ ನಿನಗೆ ರಾಜ್ಯ ಪುರಸ್ಕಾರ ಸಿಕ್ಕದ ಅಂತಂದು. ಹೌದು, ತರುಣ್ ಭಾರತಿಗೂ ಸುದ್ದಿ ಮುಟ್ಟಿತು. ಅವರು ಇದನ್ನು ಅದಕ್ಕೆ ರೂಪಿಸಿ ಅವರು ಇಲ್ಲ ಶಿವಾಜಿ ಹಿಂಗಿಂಗೆ ಅಂತ ಕೆಲಸ ಅಂತ ಬರೆದ್ರು. ಆ ನಂತರ ರಾತ್ರಿ 10 ಗಂಟೆಗೆ ಸಂಸ್ಕೃತಿ ಇಲಾಖೆಯ ಒಬ್ಬರು ಜಿಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ನಾನು ಹುಡುಕೊಂತ ಬಂದರು.
ಕನ್ನಡ ಮತ್ತು ಸಂಸ್ಕೃತಿ
ಅವರು ಬಂದರು. ಅವ್ರು ನಾ ಬಂಬರಕ್ಕಾದಾಗ ಹೆಣ್ಮಕ್ಳ ಜೊತೆ ಮೀಟಿಂಗ್ ಮಾಡತ್ತಿದ್ದೆ. ಅವ್ರ ಜೊತೆ ಒಂದು 50ಅಷ್ಟು ಎಲ್ಲ ಮೋಟರ್ ಸೈಕಲ್ ತೊಗೊಂಡು ಕೆಲಸ ನಮ್ಮ ಎಲ್ಲ ದೋಸ್ತರು ಬಂದಿದ್ದರು. ಆವಾಗ ನಾನೊಂದೇ, ಅಕ್ಕ ನಾಳೆ ರೇ ಅದು ಕಾರ್ಯಕ್ರಮ, ಮತ್ತು ಇವತ್ತು ಬಂದಿರಿ ನೀವು ಅಂತೇಳಿ ಕೆಲಸ. ನಾನು ಪರಸ್ಪರ ಬಾರಿ ಅದನ್ನು ಇದ ಮಾಡ್ಕೊಳಕ್ಕೆ ಬಂದರೆ ಮಾಡೋಣ ಅಂತೇಳಿ ವಿಚಾರ ಇತ್ತು. ಸಾಕ್ರೆಟಿಸ್ ಹೇಳ್ತಾರೆ, ಸರ್ಕಾರ ನನಗೆ ಶಿಕ್ಷೆ ಮಾಡಿದೆ. ಹಾಂ, ನಾ ಏನು ಮಾಡಿದಕ್ಕೆ? ಸಮಾಜ ಪ್ರಬೋಧನೆ ಮಾಡಿದಕ್ಕೆ. ನಾನು ಜನರಿಗೆ ಒಳ್ಳೆಯ ವಿಚಾರ ತಂದು ಕೊಡತ್ತಿದ್ದೆ, ಆದರೆ ಸರ್ಕಾರ ದೃಷ್ಟಿಯಿಂದ ಅದು ಅವ್ರಿಗೆ ಅದು ತಪ್ಪಿತ್ತು ಅಂತೇಳಿ ಕೆಲಸ ನನ್ನ ಕೈದು ಮಾಡಿ ನನಗೆ ಶಿಕ್ಷೆ ಕೊಡ್ತಾರೆ. ಅದು ಆನಂದದಿಂದ ಶಿಕ್ಷೆ ತಗೊಳ್ತಾರೆ ಅವರು. ಅಂದರೆ ಇವತ್ತು ನನ್ನ ಸರ್ಕಾರ ಏನದು, ಅದು ಎಷ್ಟೋ ತಪ್ಪು ಮಾಡ್ತಿದ್ರು ಸರಿ ಮಾಡ್ತಿದ್ರು ಕಡೆಗೆ ಒಂದು ರಾಜ್ಯಕ್ಕೆ ದೇಶಕ್ಕೆ ಒಂದು ಸರ್ಕಾರ ಬೇಕಂತ ಬಿರ್ತದೆ. ಅವರ ಸರ್ಕಾರ ಕೊಟ್ಟಿದ್ದು ಅದನ್ನು ನಾನು ಇವತ್ತು ನಿರಾಕರಿಸಿದರೆ ನನ್ನ ಸರ್ಕಾರದನ್ನೇ ಅವಮಾನ ಮಾಡಿದಂಗೆ. ಮತ್ತು ನನಗೆ ಅವತ್ತು ನನ್ನ ಬ್ಯಾಟ್ರಿ ಚಾರ್ಜ್ ಆದಂಗೆ ಆಯಿತು. ಆದರೆ ಈ ನನಗೇನು ಪುರಸ್ಕಾರ ಅಂತ ಹೇಳಿ ಕೆಲಸವು ಏನೋ ಒಂದು ಸ್ವಲ್ಪ ಮಾಲಿ ಹಾಕಿ ಸನ್ಮಾನ ಅದು ಮಾಡಿದರು. ಅಷ್ಟೇ ಅಲ್ಲದೆ ಒಂದು ಪದಕನೂ ಕೊಟ್ಟರು, ಮತ್ತು 1 ಲಕ್ಷ ರೂಪಾಯಿನೂ ಕೊಟ್ಟರು. ಆದರೆ ಇದು ನನ್ನ ರೊಕ್ಕ ಅಲ್ಲ, ಇದು ಸಮಾಜ ರೊಕ್ಕ. ಅದನ್ನು ಸಮಾಜಗೇ ನಾವು ಖರ್ಚು ಮಾಡೋಣ ಅಂಥೇಳಿ ಒಂದು ಜೀವನ ಶಿಕ್ಷಣ ಪ್ರತಿಷ್ಠಾನ ಅಂತ ಅನ್ನೋ ಒಂದು ಸಂಸ್ಥೆಗೆ ನಾನು ಬಂದು ಮರುದಿವ್ಸನೇ ನಾ ಅಕೌಂಟ್ ಕೊಟ್ಟು ಬಂದಿದ್ದೆ. ಆ ಮರುದಿವ್ಸನೇ ಅವರಿಗೆ ನಾನು ಕೊಟ್ಟುಬಿಟ್ಟೆ. ಯಾಕಂದರೆ ಇದು ನಂದು ಅಲ್ಲೇ ಅಲ್ಲ.
ಈಗ 18ರಿಂದ 35 ವರ್ಷದ ಯುವಕರಿಗೆ ತಾವು ಏನು ಸಂದೇಶ ಕೊಡಬೇಕಂತ ಬಯಸ್ತೀರಿ? ಯಾಕಂದರೆ ಅವರು ಈಗ ದಾರಿ ತಪ್ಪಿದ್ದಾರೆ. ಸ್ಪಷ್ಟವಾದಂಥ ನಿಮ್ಮ ಸಂದೇಶನ ಯುವಕರಿಗೆ, ಯಾವ ರೀತಿ ಅವರು ಮುಂದುವರಿಬೇಕು, ಯಾವ ರೀತಿ ಅವರು ತಮ್ಮ ಜೀವನವನ್ನು ಭದ್ರಪಡಿಸ್ಕೊಳ್ಬೇಕು, ಈ ಜಾತಿ ಧರ್ಮದ ಆ ಸಂಕೋಲಿಂದ ಯಾವ ರೀತಿ ಬಿಡಿಸ್ಕೊಂಡು ಬರಬೇಕು ಅಂತೇಳಿ.
ತರುಣ ಅಂದ ಕೂಡಲೇ ನನ್ನ ಹುಮ್ಮಸ್ಸ ಹೆಚ್ಚಾಗ್ತದೆ. ಯಾಕಂದರೆ ಅವರೇ ಎಲ್ಲ. ಆದರೆ ಅಣ್ಣವ್ರು ಹೇಳ್ದಂಗೆ ಅದು ನೂರಕ್ಕೆ ನೂರಷ್ಟು ಖರೆ ಐತಿ. ಇವತ್ತಿನ ಯುವಕರು ಎಲ್ಲರೂ ದಾರಿ ತಪ್ಪ್ಯಾರ ಅಂತೇಳಿ ಕೆಸು. ಎಲ್ಲೆಲ್ಲಿ NSS camp ಆಗ್ತಾವ, ಅಲ್ಲಿ ಯಾರೇ ಕರೆದ್ರೆ ಕರೆದ್ರೂ ನಾ NSS ಕ್ಯಾಂಪ್ಗೆ ಹೋಗ್ತೀನಿ. ನಾವೆಲ್ಲರೂ ಮೊದಲು ಭಗತ್ ಸಿಂಗನ್ನು ನೆನೆಸ್ಕೊಳ್ಳೋಣ. ಅವ್ರು 23 ವರ್ಷನಾಗನೇ ಗಲ್ಲಿಗೆ ಹೋದರು, ನಕ್ಕೊಂತ ನಕ್ಕೊಂತ ಹೋದರು. ನಾವು ಸಾವಿತ್ರಿಬಾಯಿ ಫುಲೆ ಮತ್ತು ಮಹಾತ್ಮ ಜ್ಯೋತಿರಾವ್ ಫುಲೆ ಮಾಡಿದ್ದಕ್ಕೆ ಇವತ್ತು ಸಾರ್ಥಕ ಆತ ಅಂತ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇನಂದರೆ ಥೋಡಾ ಪಡ ಕಾಮ್ ಛೋಡ. ನಾವೊಂದು ಸ್ವಲ್ಪ ಕಲ್ತಗಜ್ಗೆ ನಾವು ಕೆಲಸ ಬಿಡ್ತೇವೆ. ಯಾಕಂದ್ರೆ ಈ ಪಾಶ್ಚಿಮಾತ್ಯ ಸಂಸ್ಕೃತಿ ಒಳಗೆ ಯಾವ ರೀತಿಯಿಂದ ಶಿಕ್ಷಣ ಬಂದದ, ಆ ಶಿಕ್ಷಣನ ಶ್ರಮಕ್ಕೆ ಕನಿಷ್ಠ ಸ್ಥಾನ ತಂದು ಕೊಟ್ಟದ. ಇದು ಕಷ್ಟ, ಇದು ಶ್ರಮ ಮಾಡೋದಲ್ಲ, ಕಷ್ಟ ಮಾಡೋದಲ್ಲ ಅಂತ ಕೆಲಸ ಅಂತ ಹೇಳ್ತದೆ. ಥೋಡಾ ಪಡ ಕಾಮ್ ಛೋಡ, ಅವ್ರು ಥೋಡಾ ಪಡ ಗಾವ್ ಛೋಡ.
ಈಗ
ಬಹುತ್ ಪಡ ದೇಶ್ ಛೋಡ.
ಈಗ ನಮ್ಮ ದೇಶದಲ್ಲಿ 80% ಜನ CAA ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕೇವಲ 20% ಜನ ಯಾರು ಕಂಬಳಿ ಅಟ್ಕೊಸ್ಕೊಂಡವರು, ಏನೇನೋ ಕೆಲಸ ಒತ್ತಡ ಹಾಕಿದವರು ತಮ್ಮ ವಿಚಾರವನ್ನು ಈಗ ಮಂಡಿಸಬೇಕಂತೇಳಿ ನಾವು ಕಾಗನಿಕರ್ ಅವರಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಯೂಟ್ಯೂಬ್ ಮುಖಾಂತರ CAA, NRC ಮತ್ತು NPR ಬಗ್ಗೆ ನೀವೇನು ಈಗಾಗಲೇ ಜನರಿಗೆ ತಿಳುವಳಿಕೆ ಕೊಡೋ ಕೆಲಸ ಮಾಡ್ತಿದ್ದೀರಿ, ಭಾಳ ಮಹತ್ವಪೂರ್ಣ ಕೆಲಸ ನೀವು ಮಾಡ್ತಿದ್ದೀರಿ ಅಂತ ಅನಿಸ್ತದೆ.
ನಮ್ಮ ಜೊತೆಗೆ ಈಗ ಸುದೀರ್ಘವಾದಂಥ ವಿಚಾರಗಳನ್ನು ತಿಳಿಸಿದಂಥ ಶಿವಾಜಿ ಕಾಗನಿಕರ್ ಅವರಿಗೆ ನಮ್ಮ ವಾಹಿನಿ ಮುಖಾಂತರ ತಮ್ಮ ಎಲ್ಲರಿಗೂ ಶುಭವನ್ನು ಹೇಳ್ತೇವೆ. ನಮಸ್ಕಾರ ಸರ್.
ನಮಸ್ಕಾರ.